ಇವತ್ತು ನಮ್ಮ ಒಂದು ಪ್ರಗತಿ ಚಾರಿಟಬಲ್ ಟ್ರಸ್ಟು ಮತ್ತು I B B N ಅಂತ ಒಂದು ಸಂಸ್ಥೆ ಹಾಗೂ ನಮ್ಮ ಜಿಲ್ಲೆಯ ತೋಟಗಾರಿಕೆ ಇಲಾಖೆಯಿಂದ ಮೂವರು ಒಟ್ಟಿಗೆ ಸೇರಿ ಆ, ತೊಂಡಳ್ಳಿಯಲ್ಲಿರುವಂಥ ಒಂದು ಗ್ರಾಮಸ್ಥರಿಗೆ ಗ್ರಾಮಸ್ಥರಿಗೆ ಅನ್ನೋದಕ್ಕಿಂತ ಪ್ರಗತಿಪರ ರೈತರಿಗೆ ನಾವಿವತ್ತು
ತೊಂಡಳ್ಳಿ ಒಂದೇ ಇಲ್ಲ ಸರ್, ಬೈರಕೂರು ಹೋಬಳಿಯ ಇಪ್ಪತ್ತು ಜನ ರೈತರು.
ಆ, ಈ ಎಲ್ಲ ಈ ಹೋಬಳಿಯ ಪಂಚಾಯತಿ ಎಲ್ಲ ರೈತರಿಗೆ ನಾವು ಇವತ್ತು ಬಯೋಚರ್ ಡ್ರಮ್ಸನ್ನು ನಾವು ಕೊಡಲಿಕ್ಕೆ ಎಲ್ಲ ಸೇರಿದ್ವಿ. ಎಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಸೇರುವಂಥ ಎಲ್ಲ ನಮ್ಮ ಸಂಸ್ಥೆಗಳ ಮುಖ್ಯಸ್ಥರುಗಳು ಎಲ್ಲರಿಗೂ ನಾನು ನಮಸ್ಕಾರಗಳನ್ನು ತಿಳಿಸ್ತಾ, ಅದೇ ರೀತಿಯಾಗಿ ಆ, ಮುಂದೆ ಇರುವಂಥ ಎಲ್ಲ ಪ್ರಗತಿಪರ ರೈತರು ಅವ್ರಿಗೂ ಕೂಡ ಎಲ್ಲ ನಮಸ್ಕಾರ ತಿಳಿಸ್ತಾ, ಮೀಡಿಯಾದವರೆಲ್ಲ ಸೇರಿದ್ದೀವಿ. ನಾವೆಲ್ಲ ಇವತ್ತು ಏನು ಮಾತಾಡಿದ್ದೀವಿ ಇದನ್ನೆಲ್ಲ ನಮ್ಮ ತಾಲೂಕಿಗೆ ತಲುಪಿಸುವಂಥ ಕಾರ್ಯಕ್ರಮ ಇವತ್ತು ಮೀಡಿಯಾದವ್ರು ಮಾಡ್ತಿದ್ದಾರೆ. ಇದೊಂದು ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ಬೇಕು ಇವತ್ತು ಸಬ್ಜೆಕ್ಟು. ಏನಂತಂದ್ರೆ ಯಾವಾಗಲೂ ನಾವೇನಂತಂದ್ರೆ ಪಾಲಿಟಿಕ್ಸ್ ಮಾತಾಡ್ತೀವಿ, ಇಲ್ಲ ಏನಾದರೂ ಬೇರೆ ಥರ ಕಾಮನ್ ಆಗಿ ಕಾಮನ್ ಇಶ್ಯೂಸ್ ಮಾತಾಡ್ತೀವಿ. ಸೊ ಇದೇನಪ್ಪ ಅಂದ್ರೆ ಇದು ಬಯೋಚರ್ ಅಂತ ಬಂದಾಗ ಸ್ವಲ್ಪ ಡಿಫ್ರೆಂಟ್ ಆಗಿ ಜನರ ಆಲೋಚನೆಗೆ ಬೀಳುವಂತ ಒಂದು ವಿಷಯ ಇದು. ಆಕ್ಚುಲಿ ಈ ವಿಷಯವನ್ನ ಒಂದು ಎರಡು ದಿವಸ ಅಲ್ಲ, ಒಂದು ವಾರ ಬೇಕಾದ್ರೆ ಸೆಮಿನಾರ್ ಮುಖಾಂತರ ಹೇಳುವಂತ ಸಾಮರ್ಥ್ಯ ನಮ್ಮ ಕ್ಷಿತಿ ಸರ್ ಅವ್ರಿಗಿದೆ. ಸೊ ಅಂತ ಡೀಪ್ ತಿಳ್ಕೊಂಡಿರೋಂಥ ವ್ಯಕ್ತಿ ಅವರು. ಅವರು ಈ I B B N ಸಂಸ್ಥೆಯನ್ನ ಕಟ್ಟಿದ್ದಾರೆ. ಆ, ಹಾಗಾಗಿ ಇದು ಏನಂತಂದ್ರೆ ಬರೀ ಡ್ರಮ್ಸ್ ಡಿಸ್ಟ್ರಿಬ್ಯೂಷನ್ ಆಗ್ತಾ ಇರೋದ್ರಿಂದ ತುಂಬಾ ತಿಳುವಳಿಕೆಯನ್ನ ಕೊಡ್ಲಿಕ್ಕೆ ಇವತ್ತು ಒಂದೇ ಸ್ಟೇಜಲ್ಲಿ ಆಗೋದಿಲ್ಲ. ಅದು ಹಂತ ಹಂತವಾಗಿ ನಮ್ಮ ಪ್ರಭಾಕರ್ ಸರ್ ಅವರು ಹೆಂಗ್ ಬಳಸಬೇಕು, ಅದರಿಂದ ಏನು ಬೆನಿಫಿಟ್ ಇದೆ ಅಂತದನ್ನೆಲ್ಲ ಕೂಡ ಆ, ಹೇಳ್ಕೊಡ್ತಾರೆ. ಈಗ ಜನರಲ್ ಆಗಿ ನಾವು ಅರ್ಥ ಮಾಡ್ಕೋಬೇಕಂತಂದ್ರೆ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ, ಈಗ ಪ್ರ ಸರ್ ಅವ್ರು ಹೇಳ್ತಾ ಇದ್ರು ವ- ತಾಪಮಾನ ಜಾಸ್ತಿ ಆಗ್ಬಿಟ್ಟಿದೆ, ಗ್ಲೋಬಲ್ ವಾರ್ಮಿಂಗ್ ಜಾಸ್ತಿ ಆಗ್ಬಿಟ್ಟಿದೆ ಅಂತ ಹೇಳ್ತಿದ್ದಾರೆ. ಇದೆಲ್ಲ ಏನಕ್ಕೆ ಆಗ್ತಿದೆ ಅಂತಂದ್ರೆ ಈಗ ನಾವು ಹಲವಾರು ಎಲಿಮೆಂಟ್ಸ್ ಅನ್ನ ನಾವು ನೋಡ್ಬೋದು. ಏನು ಗಾಡಿಗಳು ಜಾಸ್ತಿ ಆಗಿದೆಯಾ, ವೆಹಿಕಲ್ಸ್ ಡೆನ್ಸಿಟಿ ಜಾಸ್ತಿ ಆಗಿದೆಯಾ ವರ್ಲ್ಡ್ ಅಲ್ಲಿ ಅಂತ ಹೇಳ್ಬಿಟ್ಟು. ಆಮೇಲೆ ಇನ್ನೇನಾಗ್ತಿದೆ ಅಂತಂದ್ರೆ ಈಗ ಕೃಷಿ ತ್ಯಾಜ್ಯಗಳನ್ನ ನಾವು ಸುಡೋದ್ರಿಂದ ಗ್ಲೋಬಲ್ ಮಟ್ಟದಲ್ಲಿ ನಾವೆಲ್ಲ ಕಡೆ ಕೂಡ ಆ, ಒಂದು ಕೃಷಿಯನ್ನು ವೇಸ್ಟ್ ಬೀಳುತ್ತಲ್ಲ, ಆ, ಅದನ್ನೆಲ್ಲ ಕೂಡ ನಾವು ಸುಡುವಂತ ಕಾರ್ಯಕ್ರಮ ಆಗ್ತಾ ಇರೋದ್ರಿಂದ ಅದೆಲ್ಲ ಕೂಡ ಹೋಗಿ ಅದು ಗ್ಲೋಬಲ್ ವಾರ್ಮಿಂಗ್ ಅನ್ನ ಕ್ರಿಯೇಟ್ ಮಾಡ್ತಿದೆ ಅನ್ನೋದು ಕೂಡ ಒಂದು ಸಬ್ಜೆಕ್ಟ್. ಹೀಗೆ ಹಲವಾರು ಸ- ಮಣ್ಣಾಗಿರ್ಬೋದು, ನೀರಾಗಿರ್ಬೋದು, ಹವಾಮಾನ ಆಗಿರ್ಬೋದು, ಪ್ರತಿಯೊಂದು ಆ, ಏನು ಏರ್ಪೇರ್ ಆಗ್ಲಿಕ್ಕೆ ಏನೆಲ್ಲ ಕಾರಣಗಳನ್ನ ನಾವು ನೋಡ್ಬೋದು. ಇವಾಗ ಎಲ್ಲರಿಗೂ ಗೊತ್ತಿರುವಂತ ವಿಷಯ. ಅದರಲ್ಲಿ ನಾವು ಕೃಷಿಯನ್ನ ಮೇಜರ್ ಆಗಿ ತಗೊಂಡಾಗ, ನಮ್ಮ ದೇಶದಲ್ಲೇ ತಗೊಂಡಾಗ ಪ್ರತಿಯೊಬ್ಬ ಕೃಷಿ ಮಾಡುವಂತ ವ್ಯಕ್ತಿ ಕೂಡ ತಮ್ಮ ಜಮೀನಿನಲ್ಲಿ ಬೀ- ಬೀಳುವಂತ ವೇಸ್ಟ್ ಅನ್ನ ಸುಡುವಂತ ಕಾರ್ಯಕ್ರಮ ಮ- ಸು- ಸುಡುವಂತ ಕೆಲಸಗಳನ್ನ ಮಾಡ್ತಿದ್ದಾರೆ. ಅದನ್ನ ನಾವು ತಪ್ಪಿಸಿ ಅದನ್ನ ನಾವು ಬಯೋಚರ್ಮ ಮಾಡಿ ಅದನ್ನ ಮತ್ತೆ ಜಮೀನಿಗೆ ಹಾಕಿ ಅದರಿಂದ ಯಾವ ರೀತಿ ಫಲವತ್ತತೆ ಫಲವತ್ತತೆ ತೆಗಿಬೋದು ಅನ್ನೋದನ್ನ ಈಗಾಗಲೇ ನಮ್ಮ ಕ್ಷಿತಿ ಸರ್ ಅವರು ಹೇಳಿದ್ದಾರೆ. ಸೊ ಹಾಗಾಗಿ ಈಗ ಏನಂತೀವಿ ಅಂತಂದ್ರೆ ಒಳ್ಳೆ ಫುಡ್ ಬೇಕು ನಮ್ಗೆ, ಆರೋಗ್ಯಯುತವಾದಂತ. ಇವಾಗ ನಮ್ಮ ಚಲಪತಿ ಸರ್ ಹೇಳ್ತಾ ಇದ್ರು, ಆರೋಗ್ಯಯುತವಾದಂಥ ಫುಡ್ ಬೇಕು, ಬಟ್ ಬೆಳಿಲಿಕ್ಕೆ ಯಾರು ರೆಡಿ ಇಲ್ಲ. ಹೋಗ್ಲಿ ಕೇಳೋರು ಒಂದು ಕಡೆ ಇದ್ದಾರೆ, ಏನೋ ಕಮರ್ಷಿಯಲ್ ಆಗಿ ನಮ್ಗೆ ಒಳ್ಳೆ ಫುಡ್ ಬೇಕು ಅಂತ ಕೇಳೋರು ಇದ್ದಾರೆ. ಅವ್ರನ್ನ ನಾವು ಸೈಡ್ಗಿಟ್ಟಾಗ ಹೋಗ್ಲಿ ಬೆಳೆಯೋರಾದ್ರೂ ಈಗ ರಾಸಾಯನಿಕ ಫುಡ್ ಅನ್ನ ಕೇಳ್ತಿದ್ರ, ಬೆಳೆಯೋರು ಕೂಡ ಬೆಳೆಯೋ ರೈತರು ಕೂಡ ಒಳ್ಳೆ ಫುಡ್ ಬೇಕು, ಬಟ್ ಬೆಳಿಲಿಕ್ಕೆ ರೆಡಿ ಇಲ್ಲ ರೈತರು ಕೂಡ. ಸೊ ಹಾಗಾಗಿ ಅಂತ ಪರಿಸ್ಥಿತಿಯಲ್ಲಿ ನಾವೇನ್ ಮಾಡ್ಬೇಕಂತಂದ್ರೆ, ಏನಾದ್ರೂ ಒಂದು ಸ್ಟಾರ್ಟ್ ಮಾಡ್ಬೇಕಂತಂದ್ರೆ ನಾವು ಕೆಲವೇ ಜನರಿಂದ ನಾವು ಸ್ಟಾರ್ಟ್ ಮಾಡ್ಬೇಕಾಗುತ್ತೆ. ಮಾಸಾಗಿ ಸ್ಟಾರ್ಟ್ ಮಾಡೋಕ್ಕಾಗಿಲ್ಲ ಅಂದ್ರೂ ಕೂಡ ಈಗ ಇಲ್ಲೇನು ಇಪ್ಪತ್ತು ಜನ ಪ್ರಗತಿಪರ ರೈತರು ಇಲ್ಲಿ ಸೇರಿದಿರಿ, ನೀವೆಲ್ಲ ಕೂಡ ಈಗ ಈ ಬಯೋಚಾರ್ ಡ್ರಮ್ಸ್ ಅನ್ನ ನಾವು ಕೊಟ್ಟಾದ್ಮೇಲೆ ನೀವು ಒಂದು ಬಯೋಚಾರ್ ಪ್ರಿಪರೇಷನ್ ಮಾಡಿ ಅದನ್ನ ಜಮೀನಲ್ಲಿ ಬಳಸಿ ಅದನ್ನ ಏನೋ ಉತ್ತಮವಾದ ರೀತಿಯಲ್ಲಿ ಇಳುವರಿ ತೆಗೆಯೋದಾಗಿರ್ಬೋದು, ಜಮೀನನ್ನ ಫಲವತ್ತತೆಯನ್ನು ಕಾಪಾಡಿಕೊಳ್ಳೋ ರೀತಿಯಲ್ಲಿ ನೀವೆಲ್ಲ ಕೂಡ ಮಾದರಿಯಾಗಬೇಕು. ನಿಮ್ಮನ್ನು ನೋಡಿ ಇನ್ನೂ ಹಲವಾರು ಪ್ರಗತಿಪರ ರೈತರು ಹುಟ್ಕೋಬೇಕು, ಅದೇ ನಮ್ಮ ಆಶಯ ಅಂತ ನಾನು ಹೇಳ್ ಹೇಳಕ್ ಇಷ್ಟಪಡ್ತೀನಿ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಈ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಕೆ ವಿ ಕೆ ಅವರು ಕೂಡ ಕೈ ಜೋಡಿಸಿದ್ದಾರೆ. ಇನ್ನೂ ಅವರ ಒಂದು ಮಾತಿನೆಲ್ಲ ಹಲವಾರು ವಿಷಯಗಳನ್ನು ನಾವೆಲ್ಲ ಕೂಡ ತಿಳ್ಕೊಬೇಕಾಗುತ್ತೆ. ಸರ್ಕಾರದ ಮಟ್ಟದಲ್ಲಿ ಏನೆಲ್ಲ ಬದಲಾವಣೆಗಳಾಗ್ತಿದಾವೆ, ಏನೆಲ್ಲ ಸೌಕರ್ಯಗಳು ಸೌಲಭ್ಯಗಳು ಕೂಡ ಎಲ್ಲ ಏನೆಲ್ಲ ಸಿಗ್ತಿದಾವೆ ರೈತರಿಗೆ, ಯಾವ ರೀತಿ ಬಳಸ್ಕೋಬಹುದು, ಎಸ್ಪೆಷಲಿ ಇದಕ್ಕೋಸ್ಕರ ಈ ಬಯೋಚಾರ್ ವಿಷಯಕ್ಕೆ ಸಂಬಂಧಪಟ್ಟಿದಂಗೆ ಕೆಮಿಕಲ್ ಫಾರ್ ಫಾರ್ಮಿಂಗ್ ಬಿಟ್ಟು ಬಯೋಚಾರ್ ಫಾರ್ಮಿಂಗ್ಗೆ ಏನೆಲ್ಲ ಅವಕಾಶಗಳು ಅವ್ರ ಕಡೆಯಿಂದ ಸಿಗುತ್ತೆ ಅನ್ನೋದನ್ನು ಕೂಡ ಅವರು ಹೇಳ್ಕೊಡ್ತಾರೆ. ನಾವು ಇನ್ನೂ ಹೆಚ್ಚಿಗೆ ರೀಚ್ ಆಗಬೇಕು ಜನರಲ್ಲಿ. ಪ್ರತಿಯೊಬ್ಬರ ಜವಾಬ್ದಾರಿ ಏನಾಗಬೇಕಂತಂದ್ರೆ ಆರೋಗ್ಯಯುತವಾದಂಥ ಒಂದು ಆಹಾರವನ್ನ ತಿನ್ನೋದಲ್ಲದೆ ಬೆಳೆಯೋದನ್ನ ನಾವು ರೂಢಿಸ್ಕೊಳ್ಬೇಕಾಗ್ತದೆ. ಉತ್ತಮ ಆರೋಗ್ಯ, ಉತ್ತಮ ದೇಶ, ಸದೃಢ ದೇಶವನ್ನ ನಾವು ಕ್ರಿಯೇಟ್ ಮಾಡ್ಬೇಕಂದ್ರೆ ನಾವು ಏನು ವ್ಯವಸಾಯ ಕೂಡ ಸದೃಢವಾಗಿ ಆರೋಗ್ಯಯುತವಾದಂಥ ವ್ಯವಸಾಯನ ನಾವು ಮಾಡಬೇಕಾಗುತ್ತೆ. ಎಕರೆಗಟ್ಟಲೆ ಇವಾಗ ಚೆಲ್ಲಿದ ಮೇಲೆ ಚೆಲ್ಲು ಯೂರಿಯಾಗಳು, ಕಾಂಪ್ಲೆಕ್ಸ್ಗಳು, ಮದ್ದುಗಳು, ಮಾವಿನ ಹಣ್ಣು ಇವತ್ತು ಯಾವ ಇವತ್ತು ಮಾವಿನ ಹಣ್ಣು ಇವತ್ತು ನಾವು ಗ್ಲೋಬಲ್ ಆಗಿ ನಮ್ಮ ಇಂಡಿಯಾದಲ್ಲಿ ಮಾವಿನ ಹಣ್ಣನ್ನ ಡೈರೆಕ್ಟ್ ಆಗಿ ನಾವು ಅನೌನ್ಸ್ ಮಾಡ್ಬೋದು ಅನ್ಫಿಟ್ ಟು ಈಟ್ ಅಂತ. ಅಷ್ಟು ಪರಿಸ್ಥಿತಿಗೆ ನಾವು ತಲುಪ ತಲುಪ್ಬಿಟ್ಟಿದೀವಿ. ಮಾವಿನ ಹಣ್ಣು ಈ ದೇಶದ ಫ್ರೂಟ್. ಸೊ ಹಾಗಾಗಿ ಇವತ್ತು ಅನ್ಫಿಟ್ ಆಗ್ಬಿಟ್ಟಿದೆ, ತಿನ್ಲಿಕ್ಕೆ ಆಗೋದಿಲ್ಲ ಅಷ್ಟು ಕೆಮಿಕಲ್ಸ್. ಮಾವಿನ ಹಣ್ಣಿಗೆ ಬಳಸುವಂಥ ಕೆಮಿಕಲ್ಲು, ಹಣ್ಣಾಗೋದಕ್ಕೆ ಒಂದು ಕೆಮಿಕಲ್ಲು, ಹಣ್ಣು ಡಿಲೇ ಮಾಡಿ ಮಾಡಲಿಕ್ಕೆ ಆ ಥರ ಕೆಮಿಕಲ್. ಅದೊಂದಕ್ಕೆ ಅಲ್ಲ, ಕೊತ್ತಂಬರಿಗೆ ಆಗ್ಬೋದು, ಟೊಮಾಟೋಗಾಗ್ಬೋದು, ಇದೆಲ್ಲ ಕೂಡ ಏನಾಗ್ತದೆ ಅಂದ್ರೆ ಎಲ್ಲ ಈ ಕಮರ್ಷಿಯಲ್ ರೈತರು ಉಟ್ಕೊಂಡ್ಬಿಟ್ಟು ಏನಾಗ್ಬಿಟ್ಟಿದೆ ಅಂದ್ರೆ ಎಲ್ಲ ದುಡ್ಡು ಬರೋ ರೀತಿಯಲ್ಲಿ ಮಾಡ್ತಿದ್ದಾರೆ. ಸೊ ಇದನ್ನು ಸ್ವಲ್ಪ ಅವ್ರ ಗಮನವನ್ನ ಸೈಡ್ಗಿಟ್ಟು ಈ ತರ ಪ್ರಗತಿಪರ ನೀವು ಎಲ್ಲಿ ಸೇರಿದಿರಿ, ಇವೆಲ್ಲ ಇಪ್ಪತ್ತು ಜನ ಏನ್ ಸೇರಿದಿರಿ, ನಿಮ್ಮಂತ ಪ್ರಗತಿಪರರು ಈ ಒಂದು ನಮ್ಮ ಹೋಬಳಿಗೆ, ನಮ್ಮ ತಾಲೂಕಿಗೆ, ನಮ್ಮ ರಾಜ್ಯಕ್ಕೂ ಕೂಡ ಮಾದರಿ ಆಗ್ಬೇಕು. ನೀವು ಬೆಳೆಯುವಂತ ಒಂದು ಕೃಷಿ, ನೀವು ಅಳವಡಿಸ್ಕೊಳ್ಳುವಂತ ಒಂದು ಈ ಇದು ಸೌಲಭ್ಯಗಳು, ಬಯೋಚಾರ ಮುಖಾಂತರ ನೀವು ಮಾಡುವಂತ ಒಂದು ಅವಕಾಶಗಳು, ಇದೆಲ್ಲ ಕೂಡ ನಮ್ಮ ಜಿಲ್ಲೆಗೆ ಗೊತ್ತಾಗ್ಲಿ. ನಾವೆಲ್ಲ ಕೂಡ ಸಪೋರ್ಟಿವ್ ಇರ್ತೀವಿ. ನೀವೇನೇ ಮಾಡಿದ್ರು ಕೂಡ ಬಯೋಚಾರ್ ಮುಖಾಂತರ, ಸಾವಯವ ಮುಖಾಂತರ ನೀವೇನೇ ಮಾಡಿದ್ರು ಕೂಡ ಅದಕ್ಕೆ ಪ್ರಪಂಚ ರೀತಿಯಲ್ಲಿ ನಾವು ದೇಶಕ್ಕೆ ತಲುಪೋ ತಲುಪಿಸೋ ರೀತಿಯಲ್ಲಿ ನಾವೆಲ್ಲ ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ಕೂಡ ನಾವು ನಿಮ್ಗೆ ಬೆನ್ನೆಲುಬು ನಿಂತ್ಕೊಂಡು ನಾವು ತಲುಪಿಸ್ತೀವಿ ಅಂತ ಹೇಳ್ತಾ, ಯಾರೆಲ್ಲ ಸೇರಿದ್ದೀರಿ ಅವ್ರಿಗೆಲ್ಲ ಕೂಡ ನಮ್ಮ ಒಂದು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಕಡೆಯಿಂದ ನಮ್ಮ ಚಿತ್ತಿ ಸರ್ ಹೇಳ್ತಾ ಇದ್ರು, ಈ ಕ್ಲೈಮೇಟ್ ಚೇಂಜು ಮತ್ತು ಈ ಕಾರ್ಮಿ ಇದು ಕೃಷಿಗೆ ಅಥವಾ ವ್ಯವಸಾಯಕ್ಕೆ ಸಂಬಂಧಪಟ್ಟ ರೀತಿಯಲ್ಲಿ ಏನಾದರೂ ಸ್ವಲ್ಪ ಮಾಡೋಣ ಆ, ಅಂತ ನಮಗೆ ತಿಳಿಸಿದಾಗ ನಿಜವಾಗ್ಲೂ ನಾನು ಎರಡನೇ ಮಾತು ಹೇಳಿಲ್ಲ. ಸರ್, ದಯವಿಟ್ಟು ನಿಮ್ಮ ಆಲೋಚನೆ ಚೆನ್ನಾಗಿದೆ, ಈ ಕ್ಲೈಮೇಟ್ ಆಕ್ಷನ್ಗೆ ಆಗಿರ್ಬೋದು ಅಥವಾ ವ್ಯವಸಾಯಕ್ಕಾಗಿರ್ಬೋದು, ಕೃಷಿಗಾಗಿರ್ಬೋದು, ನೀವು ಆಲೋಚನೆ ಚೆನ್ನಾಗಿದೆ, ನೀವು ಓಕೆ ಅಂತಂದ್ರೆ ನಾವು ರೆಡಿ ಇದೀವಿ ಸರ್, ನಮಗೂ ಕೂಡ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಇದೆ ಇದು ಅಂತ ಹೇಳ್ಬಿಟ್ಟು ನಾನು ಒಪ್ಕೊಂಡು ನಮ್ಮ ಸಂಸ್ಥೆ ಕಡೆಯಿಂದ ಇವತ್ತು ಬಯೋಚಾರ್ ಡ್ರಮ್ಸನ್ನು ವ್ಯವಸ್ಥೆ ಮಾಡಿದ್ವಿ. ಈ ಒಂದು ಅವಕಾಶವನ್ನು ನಮಗೆ ಈ I B M N ಸಂಸ್ಥೆಯವರು ಮಾಡಿಕೊಟ್ಟಿರೋದಕ್ಕೆ ನಿಜವಾಗ್ಲೂ ಅವ್ರಿಗೆ ನಾನು ಧನ್ಯವಾದಗಳನ್ನ ತಿಳಿಸೋಕೆ ಕೇಳ್ತೀನಿ. ಹಾಗಾಗಿ ಈ ಒಂದು ಎರಡು ಮಾತನ್ನು ಹೇಳಿ ಎಲ್ಲ ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಸದಾ ನಿಮ್ಮ ಬೆನ್ನೆಲುಬು ನಿಂತೀವಿ. ಇನ್ನೂ ಹೆಚ್ಚೆಚ್ಚಿಗೆ ನಾವು ರೈತರನ್ನ ರೀಚ್ ಆಗೋ ರೀತಿಯಲ್ಲಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ವೇದಿಕೆಯವರಲ್ಲಿ ಮೇಲೆ ಇರುವಂಥ ಎಲ್ಲರಿಗೂ, ಮುಂಭಾಗದಲ್ಲಿರುವಂಥ ಎಲ್ಲರಿಗೂ ನನ್ನ ಎರಡು ಮಾತನ್ನು ಹೇಳಿ ಮುಗಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.